ನಮಸ್ಕಾರ ಸ್ನೇಹಿತರೆ, ನಿನ್ನ ಜೀವನದಲ್ಲಿ ಒಮ್ಮೆನಾದ್ರೂ ಈ ಪ್ರಶ್ನೆ ಬಂದಿರಬೇಕು, ನಾನಿಷ್ಟು ಪ್ರಯತ್ನ ಮಾಡಿದ್ರೂ ಯಾಕೆ ನನಗೆ ಫಲ ಸಿಗ್ತಿಲ್ಲ? ಸತ್ಯ ಏನು ಗೊತ್ತಾ? ನಮ್ಗೆ ಸೋಲಾಗೋದಕ್ಕೆ ಕಾರಣ ಪರಿಸ್ಥಿತಿಯಲ್ಲ, ನಮ್ಗೆ ಯಾರೂ ಹೇಳದೆ ಹೋದ ಸತ್ಯಗಳು. ಈ ವಿಡಿಯೋ ಅಥವಾ ಕಂಟೆಂಟ್ನಲ್ಲಿ ನಾನು ಹೇಳೋದು ಪ್ರೇರಣೆ ಅಲ್ಲ, ನಿಜ. ಕೇಳಲು ಕಠಿಣ, ಆದರೆ ಜೀವನ ಬದಲಾಯಿಸುವ ಸತ್ಯ. ಒಂದು, ಹೆಚ್ಚು ಒಳ್ಳೆಯವನಾಗಿರೋದು ಅಪಾಯ. ನಾಲ್ಕು ನಿಮಿಷ. ನಮ್ಗೆ ಚಿಕ್ಕ ವಯಸ್ಸಿನಿಂದ ಏನ್ ಕಲಿಸ್ತಾರೆ? ಎಲ್ಲರಿಗೂ ಒಳ್ಳೆಯವನಾಗು, ಇಲ್ಲ ಅಂತ ಹೇಳ್ಬೇಡ, ಅಡ್ಜಸ್ಟ್ ಮಾಡ್ಕೊ. ಆದ್ರೆ ಜೀವನ ಒಂದು ಹಂತಕ್ಕೆ ಬಂದಾಗ ಅರ್ಥ ಆಗತ್ತೆ, ಎಲ್ಲರಿಗೂ ಒಳ್ಳೆಯವನಾಗೋನು ತಾನೇ ಎಲ್ಲರಿಗೂ ಉಪಯೋಗವಾಗೋ ವಸ್ತುವಾಗಿ ಬಿಡ್ತಾನೆ. ನಿನ್ನ ಸಮಯ, ನಿನ್ನ ಶಕ್ತಿ, ನಿನ್ನ ಭಾವನೆ ಎಲ್ಲವನ್ನೂ ಕೊಟ್ಟರೂ ನಿನ್ಗೆ ಏನೂ ಉಳಿಯಲ್ಲ. ಸತ್ಯ ಏನೆಂದ್ರೆ, ನಿನ್ನ ಮೌಲ್ಯ ಹೆಚ್ಚಾಗೋದು ನೀನು ಹೌದು ಹೇಳಿದಾಗಲ್ಲ, ಇಲ್ಲ ಹೇಳಲು ಕಲಿತಾಗ. ಎರಡು, ನಿನ್ನ ಸಮಸ್ಯೆ ನಿನ್ನದೇ. ನಾಲ್ಕು ನಿಮಿಷ. ನೀನು ನಿನ್ನ ನೋವನ್ನು ಹೇಳಿದಾಗ ಜನ ಹೇಳ್ತಾರೆ, ನಾನೂ ಅದೇ ಫೇಸ್ನಲ್ಲಿದ್ದೆ, ಸರಿಯಾಗುತ್ತೆ, ಪಾಸಿಟಿವ್ ಇರು. ಆದರೆ ರಾತ್ರಿ ನೀನು ಒಬ್ಬನೇ. ನಿನ್ನ ಭಯ ನಿನ್ನ ಜೊತೆ, ನಿನ್ನ ಸಾಲ, ನಿನ್ನ ಒತ್ತಡ, ನಿನ್ನ ಕನಸು ಎಲ್ಲವೂ ನಿನ್ನ ಹೊಣೆ. ಇದು ಕಠಿಣವಾಗಿದೆ ಅನಿಸಬಹುದು, ಆದರೆ ಇದೇ ನಿನ್ನ ಶಕ್ತಿ. ಯಾಕೆಂದ್ರೆ ನಿನ್ನನ್ನು ಉಳಿಸೋನು ಹೊರಗಿಲ್ಲ, ನಿನ್ನೊಳಗಿದ್ದಾನೆ. ಮೂರು, ಮೌನದಲ್ಲಿ ಬೆಳವಣಿಗೆಯಾಗುತ್ತದೆ. ನಾಲ್ಕು ನಿಮಿಷ. ನಿನ್ನ ಪ್ಲಾನ್ ಎಲ್ಲರಿಗೂ ಹೇಳ್ಬೇಡ. ಯಾಕೆ ಗೊತ್ತಾ? ನೀನು ಹೇಳಿದ ಪ್ರತಿ ಮಾತು ಕೆಲವರಿಗೆ ಸ್ಪರ್ಧೆ, ಕೆಲವರಿಗೆ ಅಸೂಯೆ, ಕೆಲವರಿಗೆ ನಗೆ. ನಿಜವಾದ ಕೆಲಸ ಹೆಚ್ಚು ಶಬ್ದ ಮಾಡೋದಿಲ್ಲ. ಮರ ಬೆಳೆದಾಗ ಶಬ್ದ ಕೇಳೋದಿಲ್ಲ, ಬಿದ್ದಾಗ ಮಾತ್ರ ಶಬ್ದ. ನಿನ್ನ ಬೆಳವಣಿಗೆ ಮೌನವಾಗಿರಲಿ, ಫಲ ಮಾತ್ರ ಶಬ್ದ ಮಾಡಲಿ. ನಾಲ್ಕು, ಎಲ್ಲ ಸ್ನೇಹವೂ ಶಾಶ್ವತವಲ್ಲ. ನಾಲ್ಕು ನಿಮಿಷ. ಒಮ್ಮೆ ನಿನ್ನ ಜೊತೆ ನಿಂತವರು ನೀನು ಮುಂದೆ ಹೋಗ್ತಿದ್ದಂತೆ ಹಿಂದೆ ನಿಲ್ತಾರೆ. ಅದು ದ್ರೋಹ ಅಲ್ಲ, ಅದು ಜೀವನದ ಫಿಲ್ಟರ್. ಕೆಲವರು ನಿನ್ನ ಜೊತೆ ಬರೋದು ನಿನಗೆ ಅಗತ್ಯ ಇದ್ದಾಗ ಮಾತ್ರ. ನೀನು ಬೆಳೆಯುತ್ತಿದ್ದಂತೆ ಅವರ ಅಗತ್ಯ ಮುಗಿಯುತ್ತದೆ. ಅದಕ್ಕೆ ನೋವು ಪಡಬೇಡ. ಒಂಟಿತನ ಶಾಪ ಅಲ್ಲ, ಬೆಳವಣಿಗೆಯ ಸೂಚನೆ. ಐದು, ಪ್ರೇರಣೆ ಸುಳ್ಳು, ಶಿಸ್ತು ಸತ್ಯ. ಐದು ನಿಮಿಷ. ಮೋಟಿವೇಶನ್ ವಿಡಿಯೋ ನೋಡಿದ್ರೆ ಹತ್ತು ನಿಮಿಷ ಉತ್ಸಾಹ, ಆಮೇಲೆ ಮತ್ತೆ ಹಳೆಯ ಜೀವನ. ಯಾಕೆ? ಯಾಕೆಂದ್ರೆ ಪ್ರೇರಣೆ ಭಾವನೆ, ಶಿಸ್ತು ನಿರ್ಧಾರ. ಭಾವನೆ ಬದಲಾಗುತ್ತೆ, ನಿರ್ಧಾರ ಉಳಿಯುತ್ತೆ. ನಿನ್ನ ಜೀವನ ಬದಲಾಯಿಸೋದು ಒಂದು ದಿನದ ಜೋಶಲ್ಲ, ಪ್ರತಿದಿನದ ಸಣ್ಣ ಶಿಸ್ತು. ಆರು, ಸೋಲು ನಿನ್ನ ಶತ್ರುವಲ್ಲ. ನಾಲ್ಕು ನಿಮಿಷ. ಸೋಲು ನಿನ್ನನ್ನು ನಿಲ್ಲಿಸಲ್ಲ, ನೀನು ಸೋಲಿಗೆ ಕೊಡುವ ಅರ್ಥ ನಿನ್ನನ್ನು ನಿಲ್ಲಿಸುತ್ತದೆ. ಪ್ರತಿ ಸೋಲು ನಿನ್ನ ಅಹಂಕಾರ ಕಡಿತ ಮಾಡುತ್ತದೆ, ನಿನ್ನ ದೃಷ್ಟಿ ವಿಸ್ತಾರ ಮಾಡುತ್ತದೆ. ಆದರೆ ಒಂದು ಅಪಾಯ ಇದೆ, ಸೋಲಿಗೆ ಕಾರಣ ಹುಡುಕ್ತಾ ಕುಳಿತರೆ ಜಯಕ್ಕೆ ಸಮಯ ಉಳಿಯಲ್ಲ. ಏಳು, ಯಾರೂ ನಿನ್ನನ್ನು ರಕ್ಷಿಸೋದಿಲ್ಲ. ನಾಲ್ಕು ನಿಮಿಷ.
ಈ ಸತ್ಯವನ್ನು ಒಪ್ಪಿಕೊಂಡ ದಿನ ನೀನು ಬಲಿಷ್ಠನಾಗ್ತೀಯ. ನಿನ್ನ ಜೀವನದ ಹೊಣೆ ಪೋಷಕರಲ್ಲ, ಸ್ನೇಹಿತರಲ್ಲ, ಸಮಾಜವಲ್ಲ, ನೀನು. ಈ ಒಂದು ಅರಿವು ನಿನ್ನನ್ನು ವಿಕ್ಟಿಮ್ನಿಂದ ವಾರಿಯರ್ ಆಗಿ ಬದಲಾಯಿಸುತ್ತದೆ. ಕೊನೆಯ ಮಾತು, ಸ್ಟ್ರಾಂಗ್ ಎಂಡಿಂಗ್, ಎರಡು ನಿಮಿಷ. ನಿನ್ನ ಜೀವನ ಸುಲಭ ಆಗಲ್ಲ, ಆದರೆ ನಿನ್ನ ಮನಸ್ಸು ಬಲಿಷ್ಠವಾಗಬಹುದು. ಜಗತ್ತು ನ್ಯಾಯ ಕೊಡಲ್ಲ, ಆದರೆ ನೀನು ನಿನಗೆ ನ್ಯಾಯ ಕೊಡಬಹುದು. ಇದು ಪ್ರೇರಣೆಯಲ್ಲ, ಇದು ಸತ್ಯ. ಸತ್ಯ ಒಪ್ಪಿಕೊಂಡವನನ್ನು ಯಾರೂ ನಿಲ್ಲಿಸಲಾರರು. ಈ ವಿಡಿಯೋ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.